ಮರಿಯಮ್ಮ ದೇವಿಯ ಹಾಗೂ ಶ್ರೀ ಸಂತ ಸೇವಾಲಾಲ ಮಹಾರಾಜರ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ಮತ್ತು ಕಳಸಾರೋಹಣ ಕಾರ್ಯಕ್ರಮ ಜರುಗಿತು. ತಾಲೂಕಿನ ಚಬ್ಬಿ ತಾಂಡದಲ್ಲಿ ಇದೇ ಶ್ರೀ ಸಾಲಿವಾಹನ ಶಕೆ ಹತ್ತೊಂಬತ್ತರ ನಲವತ್ತೇಳನೇ ವಿಶ್ವ ವಿಶ್ವವಸುನಾಮ ಸಂವತ್ಸರ ಶ್ರಾವಣ ಮಾಸದಂದು ದಿನಾಂಕ ಮೂರು ಎಂಟು ಎರಡು ಸಾವಿರದ ಇಪ್ಪತ್ತೈದನೇ ರವಿವಾರ ಬೆಳಿಗ್ಗೆ ಹತ್ತು ಗಂಟೆಗೆ ಕರಿಯಮ್ಮ ದೇವಿ ದೇವಸ್ಥಾನದಿಂದ ಶ್ರೀ ಹೊರದುರ್ಗಮ್ಮ ದೇವಿಯ ದೇವಸ್ಥಾನದವರೆಗೆ ಶ್ರೀ ಮರಿಯಮ್ಮ ದೇವಿಯ ಮೂರ್ತಿ ಹಾಗೂ ಶ್ರೀ ಸಂತ ಸೇವಾಲಾಲ ಮಹಾರಾಜರ ಮೂರ್ತಿಯ ಮೆರವಣಿಗೆಯನ್ನ ಕುಂಭಮೇಳ, ಭಜನೆ, ಡೊಳ್ಳು, ಬಂಜಾರ ಭಜನೆ, ನೃತ್ಯ, ವಿವಿಧ ವಾದ್ಯಗಳೊಂದಿಗೆ ಚಬ್ಬಿ ತಾಂಡ ಹಾಗೂ ಊರಿನ ಪ್ರಮುಖ ಬೀದಿ ಬೀದಿಗಳಲ್ಲಿ ಮೆರವಣಿಗೆ ಮೂಲಕ ಸಂಚರಿಸಿ ಮೂಲ ದೇವಸ್ಥಾನಕ್ಕೆ ತಲುಪಿಸಲಾಯಿತು. ಮೂರ್ತಿಯ ಮಹಾಭಿಷೇಕ, ಜಲವಾಸ, ಪುಷ್ಪವಾಸ, ಶಯನವಾಸ, ಧಾನ್ಯವಾಸದೊಂದಿಗೆ ಮೂರ್ತಿಯ ಪ್ರಾಣ ಪ್ರತಿಷ್ಠಾಪನೆ ನಡೆಸಲಾಯಿತು. ದಿನಾಂಕ ನಾಲ್ಕು ಎಂಟು ಎರಡು ಸಾವಿರದ ಇಪ್ಪತ್ತೈದನೇ ಸೋಮವಾರ ಬೆಳಗ್ಗೆ ಐದು ಗಂಟೆಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಶ್ರೀ ಮರಿಯಮ್ಮ ದೇವಿಯ ಮೂರ್ತಿ ಹಾಗೂ ಶ್ರೀ ಸಂತ ಸೇವಾಲಾಲ್ ಮಹಾರಾಜರ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ನಡೆಯಿತು. ನಂತರ ಹೋಮ, ಹವನ, ಅಲಂಕಾರ, ಪೂಜೆ, ಪೂರ್ಣಾಹುತಿಯೊಂದಿಗೆ ಕಳಸಾರೋಹಣ ಕಾರ್ಯಕ್ರಮವು ಉಭಯ ಮಹಾಸ್ವಾಮಿಗಳ ನೇತೃತ್ವದಲ್ಲಿ ಜರುಗಿತು. ನಂತರ ಮುಂಜಾನೆ ಧಾರ್ಮಿಕ ಸಭೆಯಲ್ಲಿ ಪೂಜ್ಯ ಶ್ರೀ ಶೇಖರ ಮಹಾರಾಜರು, ಶ್ರೀ ದೇವಿ ಭಕ್ತ ಪೀಠಾಧೀಶರು, ರಾಮರಾವ್ ಮಹಾರಾಜ ಸಮಾಧಿ ಸ್ಥಳ ಪೌರಾದೇವಿ ಶ್ರೀ ಮಾನಿಪ್ರ ಪಕ್ಕೀರ ದಿಂಗಾಲೇಶ್ವರ ಮಹಾಸ್ವಾಮಿಗಳು, ಪೂಜ್ಯ ಶ್ರೀ ಸೋಮಲಿಂಗ ಮಹಾಸ್ವಾಮಿಗಳು, ಶ್ರೀ ಶಂಕರಲಿಂಗ ಗುರುಪೀಠ ಕೇಸರಟ್ಟಿ, ಪರಮ ಪೂಜ್ಯ ಶ್ರೀ ಮೌನೇಶ್ವರ ಮಹಾಸ್ವಾಮಿಗಳು, ಶ್ರೀ ಜಗದ್ಗುರು ಮೌನೇಶ್ವರ ಮಠ ಕ್ಷೇತ್ರ ವರವಿ ಶ್ರೀ ಸೋಮಪ್ಪ ಮಂಗಲೇಪ್ಪ ಪೂಜಾರ್ ದೇವಸ್ಥಾನದ ಅರ್ಚಕರು ಚಬ್ಬಿ ತಾಂಡ ದಿವ್ಯ ಸಾನ್ನಿಧ್ಯ ವಹಿಸಿದರು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಸನ್ಮಾನ್ಯ ಶ್ರೀ ಡಾಕ್ಟರ್ ಚಂದ್ರು ಕೆ ಲಮಾನಿ, ಜನಪ್ರಿಯ ಶಾಸಕರು ಶಿರಹಟ್ಟಿ ಇವರು ವಹಿಸಿಕೊಂಡು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಉದ್ಘಾಟನೆಯನ್ನ ಸನ್ಮಾನ್ಯ ರುದ್ರಪ್ಪ ಲಮಾನಿ, ಉಪಸಭಾಪತಿ, ಕರ್ನಾಟಕ ಸರ್ಕಾರ, ಬೆಂಗಳೂರು ಇವರು ನೆರವೇರಿಸಿದರು. ಮುಖ್ಯ ಅತಿಥಿಗಳಾಗಿ ಸನ್ಮಾನ್ಯ ಎಸ್ವಿ ಸಂಕನೂರ, ವಿಧಾನ ಪರಿಷತ್ ಸದಸ್ಯರು, ಸನ್ಮಾನ್ಯ ರಾಮಣ್ಣ ಎಸ್ ಲಮಾನಿ, ಮಾಜಿ ಶಾಸಕರು, ಶಿರಹಟ್ಟಿ ವಿಧಾನಸಭಾ ಕ್ಷೇತ್ರ, ರಾಮಕೃಷ್ಣ ದೊಡ್ಮನಿ, ಮಾಜಿ ಶಾಸಕರು, ಶಿರಹಟ್ಟಿ ವಿಧಾನಸಭಾ ಕ್ಷೇತ್ರ, ಸನ್ಮಾನ್ಯ ಜಿಎಸ್ ಗಡ್ಡದೇವರಮಠ್, ಮಾಜಿ ಶಾಸಕರು, ಶಿರಹಟ್ಟಿ ವಿಧಾನಸಭಾ ಕ್ಷೇತ್ರ, ಸುನಿಲ್ ಮಹಾಂತ ಶೆಟ್ಟರ್, ಶಿರಹಟ್ಟಿ ಮಂಡಳಿ ಅಧ್ಯಕ್ಷರು, ಹುಮಾಯನ್ ಮಾಗಡಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಶಿರಹಟ್ಟಿ, ದೇವಪ್ಪ ಎನ್ ಲಮಾನಿ, ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯರು ಶಿರಹಟ್ಟಿ, ಜಾನು ಗುರಪ್ಪ ಲಮಾನಿ, ತಾ ಮಾಜಿ ತಾಲೂಕು ಪಂಚಾಯಿತಿ ಅಧ್ಯಕ್ಷರು ಶಿರಹಟ್ಟಿ, ಗ್ರಾಮದ ಹಿರಿಯರಾದಂತಹ ಮಾನವ್ ನಾಯಕ್, ಜಾನು ನಾಯಕ್, ಜಂಬಣ್ಣ ಕಾರ್ಬಾರಿ, ರಾಮಚಂದ್ರಪ್ಪ ಕಾರ್ಬಾರಿ, ರಾಮಚಂದ್ರಪ್ಪ ಡಾವ್, ದೇನಪ್ಪ ಡಾವ್, ಶಿವಣ್ಣ ಲಮಾನಿ, ತೋಪಣ್ಣ ಲಮಾನಿ, ತಿಮ್ಮಪ್ಪ ಲಮಾನಿ, ಎನ್ ಕೆ ಲಮಾನಿ, ಕೇಶವ ಅಂಗಡಿ, ಧರ್ಮಪ್ಪ ಜಾಪಣ್ಣ ಲಮಾನಿ, ತಾರಪ್ಪ ಹಾಸ್ಯಪ್ಪ ಲಮಾನಿ, ಗುರಪ್ಪ ನಾದಪ್ಪ ಲಮಾನಿ, ಪಾಂಡಪ್ಪ ಜಾಪಣ್ಣ ಪೂಜಾರ್, ವೀರೇಶ ಪಶಾರಾತ್ ರಿಟರ್ನ್ ವೀರೇಶ್ ಪಶಾರದ್, ಹೊನ್ನಪ್ಪ ವಡ್ಡರ್, ಆನಂದ್ ನಾಯಕ್, ಮಂಜೂರ್ ತಾಂಡಾ, ಗುರಪ್ಪ ಲಮಾನಿ ಬೂದಿಹಾಳ, ಈರಣ್ಣ ಚೌಹಾಣ್, ಕುಮಾರ್ ಲಮಾನಿ, ಲಿಂಬಣ್ಣ ಲಮಾನಿ, ಮಲ್ಲೇಶ್ವರಪ್ಪ ಲಮಾನಿ, ಅಕ್ಕಿಗುಂದ್ ತಾಂಡೆ, ಇನ್ನೂ ಅನೇಕ ಚೆಬ್ಬಿ ಗ್ರಾಮ ಮತ್ತು ತಾಂಡದ ಮುಖಂಡರು, ಹಿರಿಯರು, ತಾಯಂದಿರು, ಸುತ್ತಮುತ್ತಲಿನ ಗ್ರಾಮಸ್ಥರು ಪಾಲ್ಗೊಂಡಿದ್ದರು. Bureau report Khader Kotihal, U K twenty seven Kannada news, Gadag.